ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತ ಜನತೆ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವತ್ತಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ, ಸಮಾನತೆ ದೊರೆಯುವಂತೆ ಮಾಡುವ, ವ್ಯಕ್ತಿಗೌರವ, ದೇಶದ ಏಕತೆ ಮತ್ತು ಸಮತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ವಂದನೆ ಮಾತುಗಳು. Good morning sir.
Good morning.
Devasundara.
ಹಾ,
Devasundar and okay. ಈಗ ನಿಮ್ಮ ಅಪ್ಪ ಅಮ್ಮ ಏನಪ್ಪ?
ಸಿಮೇನು ಮೇರಿ.
ಸಿಮೋನು ಮೇರಿ. ಓಕೆ. ಸ್ನೇಹಿತರೆ, ನಾನು ಜೆ ವಿ ಶ್ರೀನಿವಾಸರಾವ್ ವಕೀಲರು. ಈ ಕಡೆ ಮೇಡಮ್ ಅವರು ಸರೋಜಾ ಅಂತ ಹೇಳಿ, ಧನಲಕ್ಷ್ಮಿ ಅಂತೇಳಿ HM ಈ PVP primary school ಈ ಒಂದು ಶಾಲೆಗೆ ನಾವು ಭೇಟಿಯಾಗಿದ್ದೇವೆ.
ಧನಲಕ್ಷ್ಮಿ.
ಒಂದು ವಿಡಿಯೋ ನೋಡಿದೆ, ಈ ಮಗು ಸಂವಿಧಾನ ಪೀಠಿಕೆಯನ್ನ ನೋಡದೆ ಬಹಳ ಅದ್ಭುತವಾಗಿ ಹೇಳಿರ್ತಕ್ಕಂಥದ್ದು, ಹಾಡಿರ್ತಕ್ಕಂಥದ್ದು. ಈ primary school PVP primary school ಇಲ್ಲಿರ್ತಕ್ಕಂಥ ಧನಲಕ್ಷ್ಮಿ ಮತ್ತು ಸರೋಜಾ ಮೇಡಮ್ ಅವರ ಒಂದು ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಮಕ್ಕಳು.
1ನೇ ತರಗತಿ.
ಇನ್ನೊಂದು ಮಗು ಇಲ್ಲಿ ದೇವಸುಂದರ ಅಂತ ಹೇಳಿ, ಈ ವಿದ್ಯಾರ್ಥಿಯು ಸಹ ಇನ್ನೊಬ್ರು ಯಾರಿದ್ದಾರೆ?
ದೇವಸುಂದರ. ಹಾ,
Come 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 Taiba come.
Come here.
Harini ಓವರ್ ಆಲ್ ಇನ್ಯಾರು ಹೇಳ್ತಾರೆ ವಿತೌಟ್ ಸೀಯಿಂಗ್ the ಮೂವರು ಮಕ್ಕಳನ್ನ ಸಂವಿಧಾನದ ಪೀಠಿಕೆ, ಈಗ ಈ ಅದ್ಭುತವಾಗಿರ್ತಕ್ಕಂತಹ ಸಂವಿಧಾನದಲ್ಲಿರ್ತಕ್ಕಂಥ ಪೀಠಿಕೆಯನ್ನ ಮೂರು ಮಕ್ಕಳು ವಿತೌಟ್ ಸೀಯಿಂಗ್ the book, ಪುಸ್ತಕವನ್ನ ನೋಡದೆ ಅದ್ಭುತವಾಗಿ ಹೇಳುವಂತಹ ಒಂದು ರೀತಿಯಲ್ಲಿ ತಯಾರು ಮಾಡಿರ್ತಕ್ಕಂಥ ಸರೋಜಿನಿ ಮೇಡಮ್ ಮತ್ತು ಧನಲಕ್ಷ್ಮಿ ಮೇಡಮ್ ಅವರು, ಇವರಿಬ್ಬರಿಗೂ ಬಹಳ ಅಭಿನಂದನೆಗಳು ಮೇಡಮ್.
Harini. ಹಾ,
ಎಲ್ಲರೂ ಕೈಯನ್ನು ಮುಂದೆ ಚಾಚಿ. ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡುವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಕೈಂಗನ್ನಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದನೆಗಳು.
Thank you.
ಕೊಂದ excellent.
Okay sir.
Okay, Devasundara ಅನ್ನುವಂತಹ ಮಗು 1ನೇ ಕ್ಲಾಸ್, 1ನೇ ತರಗತಿಯಲ್ಲಿ PVP ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಗು, ಅದು ಯಾವ ರೀತಿ ಪ್ರಸ್ತಾವನೆಯನ್ನ ಹೇಳ್ತದೆ ನೋಡೋಣ. ಸ್ಟಾರ್ಟ್.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವೃದ್ಧಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರ, ಸ್ಥಾನಮಾನ, ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡುವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನದಂದು ಈ ಸಂವಿಧಾನವನ್ನು ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಬಿಡಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Good, good, super, super,
ವಂದನೆಗಳು.
Thank you.
excellent. ಅವರು ಆ ಸಂವಿಧಾನ ನೋಡದೆ ಹೇಳುವಂಥದ್ದು ಅದ್ಭುತವಾದಂತಹ ಇವರ ಜ್ಞಾಪಕ ಶಕ್ತಿ, ಅವರ ಬೌದ್ಧಿಕ ಶಕ್ತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಈ ಬಗ್ಗೆ ನಮ್ಮ ಪಿಲಾಲಿ ಅವರು ಏನ್ ಹೇಳ್ತಾರೆ, ಗೋವರ್ಧನ್ ಪಿಲಾಲಿ, ವಕೀಲರಾಗಿರ್ತಕ್ಕಂಥ ಗೋವರ್ಧನ್ ಪಿಲಾಲಿ ಏನ್ ಹೇಳ್ತಾರೆ?
ಸ್ನೇಹಿತರೆ, ಸಾಮಾನ್ಯವಾಗಿ ಮನುಷ್ಯನಿಗೆ ಸಹಜವಾಗಿ ಸಾಂದರ್ಭಿಕವಾಗಿ ಕೆಲವು ತಪ್ಪು ಒಪ್ಪುಗಳು ನಡೆದೋಗ್ಬಿಡುತ್ತೆ. ಕೆಲವು ನಿರ್ಲಕ್ಷ್ಯತೆಯಿಂದ ಮಾಡ್ತಕ್ಕಂಥ ತಪ್ಪುಗಳು ಕೂಡ ಆಗ್ತದೆ. ಮತ್ತೆ ಉದ್ದೇಶಪೂರ್ವಕವಾಗಿ ಕೆಲವು ತಪ್ಪುಗಳಾದಾಗ ಅದು ಬಹುದೊಡ್ಡ ಅಪರಾಧ ಅಂತ ಹೇಳಿ ನಾವು ಭಾವಿಸ್ಬೇಕಾಗತ್ತೆ. ಸೊ ಇಂತಹ ಒಂದು ಮನುಷ್ಯನ ಭಾವನೆಗಳನ್ನ ನಿಯಂತ್ರಣ ಮಾಡೋದಿಕ್ಕೆ ಅಂತೇಳಿ ಸಾಕಷ್ಟು ಕಾನೂನುಗಳು ನಮ್ಮ ದೇಶದಲ್ಲಿ ಉದ್ಭವ ಆಗಿದೆ. ಅಂತಹ ಕಾನೂನುಗಳಿಗೆಲ್ಲ ಅಪ್ಪ ಅಂತಂದ್ರೆ ಸಂವಿಧಾನ. ಈ ಸಂವಿಧಾನದ ಆಶಯದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಸಂವಿಧಾನವನ್ನ ತಿಳಿದು ಅದರಂತೆ ನಾವು ಬದುಕಬೇಕು ಅಂತಂದ್ರೆ ಚಿಕ್ಕ ಮಕ್ಕಳಿಂದನೂ ಕೂಡ ಅದರ ಒಂದು ಅರ್ಥ ಪೂರ್ಣವಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ಅದರ ಹಕ್ಕುಗಳಾಗಿರ್ಬೋದು, ಅದರ ಕರ್ತವ್ಯಗಳಾಗಿರ್ಬೋದು, ಆ ಕಾನೂನುಗಳ ಒಂದು ಆಶಯದಲ್ಲೇ ನಾವು ಬದುಕ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲವನ್ನು ತಿಳ್ಕೊಂಡ್ರೆ, ಕಾನೂನನ್ನ ತಿಳ್ಕೊಂಡ್ರೆ ಮಾತ್ರ ಈ ಸಮಾಜದಲ್ಲಿ ಮೋಸ ಹೋಗ್ದಿರಾ, ಮೋಸ ಮಾಡದೆ ನಾವು ಬದುಕೋದಿಕ್ಕೆ, ಭವಿಷ್ಯದ ಮಕ್ಕಳನ್ನ ಉಜ್ವಲ ಭವಿಷ್ಯವನ್ನ ನಿರ್ಮಾಣ ಮಾಡೋದಿಕ್ಕೆ, ಈ ಸಮಾಜವನ್ನ, ಸ್ವಾಸ್ಥ್ಯವನ್ನ ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ದೃಷ್ಟಿನಲ್ಲಿ ಈ ಒಂದು PVP ಅನ್ನುವಂಥ ಶಾಲೆಯಲ್ಲಿ ಸರೋಜಾ ಅವರು ಆ ಶಿಕ್ಷಕರು ಬಹಳ ಅದ್ಭುತವಾಗಿ ಮಕ್ಕಳನ್ನ ತಯಾರು ಮಾಡಿದ್ದಾರೆ. ಪ್ರಥಮವಾಗಿ ಸಂವಿಧಾನದ ಒಂದು ಪೀಠಿಕೆ ಈ ಒಂದು 1ನೇ ತರಗತಿಯ ಮಕ್ಕಳಲ್ಲಿ ಆ ಬಾಯಲ್ಲಿ ವಿತೌಟ್ ಆ ನೋಡ್ದಿರ ಅವರು ಆ ಪೀಠಿಕೆಯನ್ನ ಹೇಳ್ತಾರೆ ಅಂತಂದ್ರೆ ನಿಜಕ್ಕೂ ಇದು ಎಲ್ಲ ಶಾಲೆಗಳು ಮಾದರಿ ಆಗ್ಬೇಕು. ಮಕ್ಕಳು ಕಾನೂನನ್ನ ಈಗಿಂದನೇ ಅಡಿಪಾಯ ಕಾನೂನನ್ನ ತಿಳ್ಕೊಂಡ್ರೆ ಭವಿಷ್ಯದಲ್ಲಿ ಯಾರಿಗೂ ಕೂಡ ಮೋಸ ಹೋಗ್ದಿರ್ತಕ್ಕಂಥ ಒಂದು ವಾತಾವರಣವನ್ನ ನಾವು ಸೃಷ್ಟಿಸ್ಕೋಬಹುದಾಗಿದೆ. ಸೊ ಅದರಿಂದ ಎಲ್ಲ ಶಾಲೆಯ ಮಕ್ಕಳು, ಟೀಚರ್ಸ್ಗಳು ದಯವಿಟ್ಟು ಮಕ್ಕಳಿಗೆ ಸಂವಿಧಾನದ ಪೀಠಿಕೆ, ಆಮೇಲೆ ಸಂವಿಧಾನದ ನಮ್ಮ ಆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಇದರ ಬಗ್ಗೆ ಒಂದಷ್ಟು ಹೇಳಿದ್ರೆ ಬಹಳ ಸೂಕ್ತ.
ಈಗ ನಾವು ಲಾ ಪೀಪಲ್ ಟ್ರಸ್ಟ್ನ ಉಪಾಧ್ಯಕ್ಷ ಮತ್ತು ಇವರು ಪ್ರಧಾನ ಕಾರ್ಯದರ್ಶಿ. ನಾನು ಮೇಡಮ್ ಅವರಿಗೆ ನಿನ್ನೆ ಫೋನ್ ಮಾಡಿ ಮಾತಾಡಿದೆ. ಯಾರು ಈ ತರ ಏನು ಸಂವಿಧಾನದ ಪೀಠಿಕೆಯನ್ನು ಓದ್ತಾ ಇದ್ದಾರೆ ಮಕ್ಕಳು, ವಿತೌಟ್ ಸೀಯಿಂಗ್ ಏನು ಬೈಹಾರ್ಟ್ ಮಾಡಿ ಹೇಳ್ತಾ ಇದ್ದಾರೆ, ಆ ಮಕ್ಕಳನ್ನ ನಾವು ಲಾ ಪೀಪಲ್ ಟ್ರಸ್ಟ್ ವತಿಯಿಂದ ದತ್ತು ತಗೋತೀವಿ ಅಂತ ಹೇಳಿ. ಹಾಗಾಗಿ ಈ ಮೂವರು ಮಕ್ಕಳಿಗೆ ಶಾಲೆಗೆ ಮತ್ತು ಏನು ವಿದ್ಯಾಭ್ಯಾಸಕ್ಕೆ ಆಗುವಂತ ಖರ್ಚು ವೆಚ್ಚಗಳನ್ನು ನಾವೇ ನಿಭಾಯಿಸ್ತೇವೆ. ಈ ಮೂವರು ಮಕ್ಕಳಿಗೆ ವರ್ಷಕ್ಕೆ ಏನು ಬರುತ್ತೆ ಖರ್ಚು, ಅದನ್ನು ನಾವು ನಮ್ಮ ಟ್ರಸ್ಟ್ ವತಿಯಿಂದ ಮೂವರು ಮಕ್ಕಳಿಗೂ ಸಹ ನಾವು ವಿದ್ಯಾದಾನಕ್ಕೆ ನಾವು ಅಪ್ ಟು SLC ನಾವು ಓದಿಸ್ತೇವೆ. ಮುಂದೆ ಅವರ ಭವಿಷ್ಯ ಏನಾಗುತ್ತೆ ನೋಡೋಣ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಿಮಗೆ ಭರವಸೆ ಕೊಡ್ತೇನೆ. ಧನಲಕ್ಷ್ಮಿ ಮೇಡಮ್ ಅವರೇ, ನಿಮ್ಮ ಸಹಕಾರ ಇರಲಿ. ಈ ಮೂವರು ಮಕ್ಕಳ ಜೊತೆ ಇನ್ನ ಏನು ಅದ್ಭುತವಾಗಿರ್ತಕ್ಕಂಥ ಪ್ರತಿಭೆಗಳನ್ನೇ ಹೊರ ತರ್ತೀರಿ, ಅಂತಹ ವಿದ್ಯಾರ್ಥಿಗಳಿಗೂ ಸಹ ನಮ್ಮ ಟ್ರಸ್ಟ್ ವತಿಯಿಂದ ಅವರಿಗೆ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ನಾವು ಸಹಕಾರ ಕೊಡ್ತೇವೆ. ನಿಮ್ಮ ಸಹಕಾರ ಯಾವತ್ತು ಸದಾ ಇರಲಿ. ನಿಮಗೆ ಅಭಿನಂದನೆಗಳು ಇಂಥ ಮಕ್ಕಳನ್ನು ತಯಾರು ಮಾಡಿದ್ದಕ್ಕೆ. ಒಂದು ಪ್ರತಿಭೆಯನ್ನು ಹೊರ ತರದು ಉಂಟಲ್ಲ. I am proud of you madam. Thank you.
Thank you.
Yes.
Thank you, sir.
Thank you. Okay, bye. Okay, take care.
ಇರುತ್ತೆ, ಬಿಸಿನೀರಂತೆ ಬೆಚ್ಚಗಿರುತ್ತೆ, ಓದ್ತಾ ಓದ್ತಾ ಬುದ್ಧಿ ಬರುತ್ತೆ, ಓದ್ಲಿಲ್ಲಂದ್ರೆ ದಡ್ಡರಾಗುತ್ತಾರೆ, ಬರಿತಾ ಬರಿತಾ ಪದರಾಗುತ್ತಾರೆ.
ಹಾ, ಎಸ್.